ನೂತನವಾಗಿ ತುಮಕೂರು ಹಾಲು ಒಕ್ಕೂಟಕ್ಕೆ ಶಿರಾ ತಾಲೂಕಿನಿಂದ ಆಯ್ಕೆಯಾದಂಥ ಮೂರನೇ ಬಾರಿ ಆಯ್ಕೆಯಾದಂಥ ಸನ್ಮಾನ್ಯ ಶ್ರೀ ಎಸ್ ಆರ್ ಗೌಡ್ರಿಗೆ ನಾನು ತುಂಬ ಹೃದಯದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅವರು ಮಾಡಿರ್ತಕ್ಕಂಥ ಕೆಲಸಗಳು ತುಂಬಾ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹೈನುಗಾರಿಕೆ ವಿಚಾರದಲ್ಲಿ ಇವತ್ತು ಶಿರಾ ತಾಲೂಕಿನಲ್ಲಿ ಒಂದು ಅದೇ ಒಂದು ದೊಡ್ಡ ಉದ್ಯಮವಾಗಿ ಇವತ್ತು ಕೆಲಸವನ್ನು ನಿರ್ವಹಿಸ್ತಾ ಇದೆ. ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಕೂಡ ಗೌಡ್ರು ಸಹಾಯ ಮಾಡಲಿ. ರೈತರು ಕೂಡ ಗೌಡ್ರಿಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಗೌಡ್ರು ಕೂಡ ಅವ್ರಿಗೆ ಸಹಕಾರವನ್ನು ಕೊಟ್ಟು ಇನ್ನು ಹೈನುಗಾರಿಕೆಯಲ್ಲಿ ಶಿರಾ ನಮ್ಮ ಜಿಲ್ಲೆನಲ್ಲೇ ಪ್ರಥಮ ಸ್ಥಾನಕ್ಕೆ ಬರಲಿ ಅಂತ ನಾನು ಶುಭವನ್ನು ಹಾರೈಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶಿರಾ ನಗರಸಭಾ ಮಾಜಿ ಅಧ್ಯಕ್ಷರು ಅಂಜಿನಪ್ಪ ಅಂತ ನನ್ನ ಹೆಸರು. ಇವತ್ತು ಏನು ಆಲ್ ಇಂಡಿಯಾ ಎಲೆಕ್ಷನಿಗೆ ಎರಡು ತಿಂಗಳ ಹಿಂದೆ ಎಲೆಕ್ಷನ್ ಆಗಿತ್ತು. ಇವತ್ತು ಮೂರನೇ ಬಾರಿ ಅಂದರೆ ಹ್ಯಾಟ್ರಿಕ್ ಹೀರೋ ಆಗಿ ನಮ್ಮ ಎಸ್ ಆರ್ ಗೌಡರು ಗೆದ್ದು ಹೊರಹೊಮ್ಮಿದ್ದಾರೆ. ಇವತ್ತಿನ ದಿವಸ ಅವರಿಗೆ ಇಡೀ ನಮ್ಮ ತಾಲೂಕಿನ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಇಬ್ಬರು ಎರಡೂ ಪಕ್ಷದಿಂದ ಅವರಿಗೆ ಧನ್ಯವಾದಗಳು ಕೊಡ್ತಾ ಇದ್ವಿ. ಅವ್ರಿಗೆ ಒಳ್ಳೇದಾಗಲಿ, ಮುಂದಿನ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು Lingadahalli Chetan Kumar, J D S ಮಾಧ್ಯಮ ವಕ್ತಾರ. ಇವತ್ತು ಎಸ್ ಆರ್ ಗೌಡರು ಮೂರನೇ ಬಾರಿ ತುಮುಲ್ ತುಮಕೂರು ಹಾಲು ಒಕ್ಕೂಟದ ಒಂದು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ. ಶಿರಾ ತಾಲೂಕಿಗೆ ಮತ್ತು ಜನತಾದಳ ಪಕ್ಷಕ್ಕೆ ಮತ್ತು ಸ ನಮ್ಮ ಹಾಲು ಒಕ್ಕೂಟದ ಎಲ್ಲ ಉತ್ಪಾದಕರ ಸಂಘಕ್ಕೆ ಇದು ಹೆಮ್ಮೆಯ ವಿಚಾರ. ಈ ಒಂದು ಶಿರಾ ತಾಲೂಕಿಗೆ ಒಂದು ಹೆಮ್ಮೆಯ ಕೊಡುಗೆ, ಹ್ಯಾಟ್ರಿಕ್ ಕೊಡುಗೆಯನ್ನು ಕೊಟ್ಟಂತಹ ಎಸ್ ಆರ್ ಗೌಡರಿಗೆ ಮತ್ತು ಮತದಾರರಿಗೆ ಮತವನ್ನು ಕೊಟ್ಟಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳಿಗೆ ಎಲ್ರಿಗೂ ವಂದನೆಗಳನ್ನು ತಿಳಿಸ್ತೀವಿ, ಅಭಿನಂದನೆಗಳನ್ನು ನಮ್ಮ ಪಕ್ಷದ ಪರವಾಗಿ ತಿಳಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ಹಿಂದೆ ನಮ್ಮ ತುಮಕೂರು ಹಾಲು ಒಕ್ಕೂಟದ ಚುನಾವಣೆ ಎರಡು ತಿಂಗಳ ಹಿಂದೆ ಹತ್ತನೇ ತಾರೀಕು ನಡೆದಿತ್ತು. ನಡೆದಂಥ ಸಂದರ್ಭದಲ್ಲಿ ಚುನಾವಣೆಯ ಒಂದು ಫಲಿತಾಂಶ ಅವತ್ತೇ ನಮಗೆ ಹೊರಹೊಮ್ಮಬೇಕಾಯಿತು. ಕೆಲವು ಕಾನೂನು ತೊಡಕುಗಳಿಂದ ಚುನಾವಣಾ ಫಲಿತಾಂಶ ಬಂದಿರಲಿಲ್ಲ. ಆದರೂ ಸಹ ಜನಗಳಿಗೆ ತುಂಬ ಗೊಂದಲಮಯವಾಗಿತ್ತು. ಯಾಕೆಂದರೆ ಸರ್ಕಾರ ಅವ್ರದ್ದಿದೆ, ಮುಂದೇನಾಗುತ್ತೋ, ಎರಡು ತಿಂಗಳು ಬೂತು ಅಲ್ಲಿ ಜಿಲ್ಲಾ ಇದರಲ್ಲಿ ಜಿಲ್ಲಾಡಳಿತದಲ್ಲಿ ಬೂತು ಎಲ್ಲ ಅಲ್ಲಿದ್ವು. ಆದ್ದರಿಂದ ಸುಮಾರು ಜನಕ್ಕೆ ಗೊಂದಲ ಸೃಷ್ಟಿಯಾಗಿತ್ತು. ನಮ್ಮ ನಿರೀಕ್ಷೆ ಅಂತೂ ಎಂಬತ್ತರಿಂದ ಎಂಬತ್ತೈದು ಅಂತೇಳಿ ಇತ್ತು. ಅವತ್ತು ಕೂಡ ಎಂಬತ್ತರಿಂದ ಎಂಬತ್ತೈದು ಅವನೇನೇ ಚಾತುರ್ಯ ಮಾಡಿದ್ರು ಸಹ ಎಸ್ ಆರ್ ಗೌಡ್ರ ಮುಂದೆ ಅವನಿಗೇನು ಚಾತುರ್ಯ ಮಾಡೋಕ್ಕಾಗಲಿಲ್ಲ. ಆ ವ್ಯಕ್ತಿ ಇವತ್ತು ತಾನು ಅರವತ್ತೆರಡು ಓಟು ಅರವತ್ತೈದು ಓಟು ನಾನು ತಗೊಳ್ತೀನಿ ಅಂತೇಳಿ ಸಿರಾ ತುಂಬ ಹೋರಾಡ್ತಾಯಿದ್ರು. ಇವತ್ತು ಜನ ನಾವು ನಿರೀಕ್ಷೆ ಮಾಡ್ದಂಗೆ ಎಲ್ಲ ರೀತಿಯಲ್ಲೂ ಒಗ್ಗಟ್ಟಿನಿಂದ ನಮಗೆ ಮತವನ್ನು ಚಲಾಯಿಸಿದ್ದಾರೆ. ನಮಗೆ ಎಂಬತ್ನಾಲ್ಕು ಓಟ್ ಕೊಟ್ಟು ಆ ವ್ಯಕ್ತಿಗೆ ಇಪ್ಪತ್ತೊಂಬತ್ತು ಓಟಿಗೆ ಸೀಮಿತವಾಗಿ ಇವತ್ತು ನಮ್ಮ ಎಸ್ ಆರ್ ಗೌಡರು ಜಯಬೇರಿಯನ್ನು ಬಾರಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗಲಿ ಅಂತ ಹೇಳಿ ಈ ಮೂಲಕ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.